ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಂತಹ ರಾಜಸ್ಥಾನದ ಫಲೋಡಿ ಸಟ್ಟಾ ಬಜಾರ್ ಸರ್ವೆ ದಿಲ್ಲಿ ವಿಧಾನಸಭಾ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಈಗ ಹೊರಬಿದ್ದಿದೆ. ಏನ್ ಹೇಳುತ್ತೆ ಈ ಸಟ್ಟಾ ಬಜಾರ್ ಸರ್ವೆ? ಯಾರಾಗ್ತಾರೆ ದಿಲ್ಲಿಯ ನೂತನ ಸಿಎಂ? ಗದ್ದುಗೆ ಯಾರ ಕೈಗೆ ಸಿಗುತ್ತೆ? ಕೇಜ್ರಿಗೆ ಆಘಾತ ಕಾದಿದೆಯಾ? ಮೋದಿ ನಿಜಕ್ಕೂ ಮಾಡೇ ತೀರ್ತಾರ ಮ್ಯಾಜಿಕ್? ಏನ್ ಹೇಳ್ತಾ ಇದೆ ದಿಲ್ಲಿ ಚುನಾವಣಾ ಭವಿಷ್ಯದ ಕುರಿತು ಫಲೋಡಿ ಸಟ್ಟಾ ಬಜಾರ್ ಸರ್ವೆ? ಸ್ನೇಹಿತರೆ, ದಶಕಗಳ ನಂತರ ಇದೇ ಪ್ರಥಮ ಬಾರಿಗೆ ಬಿಜೆಪಿ ಮತ್ತು ಆಮ್ ಆದ್ಮಿ ಪಕ್ಷದ ನಡುವೆ ಕಾಟೇಕ ಟಕ್ಕರ್, ಜಬರ್ದಸ್ತ್ ಮುಕಾಬಲ ಇದೆ. ಯಾರಿಗೇನು ಕಡಿಮೆ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಕದನ ನಡೀತಾ ಇದೆ ಡೆಲ್ಲಿಯ ಗದ್ದುಗೆಗಾಗಿ. ನೇರ ನೇರ ಹಣಾಹಣಿ ಇದೆ. ಫಲೋಡಿ ಸಟ್ಟಾ ಬಜಾರ್ನ ಈ ಸರ್ವೆ ಕೇಜ್ರಿವಾಲ್ರ ನಿದ್ದೆ ಕೆಡಿಸಿರುವುದಂತೂ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸ್ನೇಹಿತರೆ, ಈಗ ದಿಲ್ಲಿನಲ್ಲಿ ಕೊರೆಯುವ ಚಳಿ ಇದೆ. ಇದರ ಮಧ್ಯೆ ಎಲೆಕ್ಷನ್ ನ ಕಾವು ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಈಗಾಗಲೇ ಎಲೆಕ್ಷನ್ ದಿನಾಂಕ ಅನೌನ್ಸ್ ಮಾಡಿ ಆಗಿದೆ ಚುನಾವಣಾ ಆಯೋಗ. ಫೆಬ್ರವರಿ 5ನೇ ತಾರೀಕು ಎಲೆಕ್ಷನ್ ನಡೆಯುತ್ತೆ, 8ನೇ ತಾರೀಕು ಕೌಂಟಿಂಗ್ ನಡೆದು ರಿಸಲ್ಟ್ ಬರುತ್ತೆ. ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ರು ತಮ್ಮ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳ ಲೀಸ್ಟ್ ಅನ್ನು ಬಿಡುಗಡೆ ಮಾಡಿ ಪ್ರಚಾರ ಸಹ ಶುರು ಮಾಡಿಕೊಂಡಿದ್ದಾರೆ. ಪ್ರಣಾಳಿಕೆಯನ್ನು ಸಹ ಅರವಿಂದ್ ಕೇಜ್ರಿವಾಲ್ ಬಿಡುಗಡೆ ಮಾಡಿದ್ದಾರೆ. ಬರೀ ಪುಕ್ಕಟೆ ಭಾಗ್ಯಗಳು, ಆಟೋ ಡ್ರೈವರ್ಸ್ಗೆ 10 ಲಕ್ಷದವರೆಗೆ ಇನ್ಶೂರೆನ್ಸ್ ಕೊಡ್ತೇನೆ ಅನ್ನೋದು, ಅವರ ಮನೆಯ ಹೆಣ್ಣು ಮಕ್ಕಳಿಗೆ 2 ಲಕ್ಷದವರೆಗೂ ಮದುವೆಗಾಗಿ ಸಹಾಯಧನ ಮಾಡ್ತೇನೆ ಅನ್ನೋದಿರ್ಬೋದು, ತಿಂಗಳ ತಿಂಗಳ ಹೆಣ್ಣು ಮಕ್ಕಳ ಖಾತೆಗೆ 2100 ರೂಪಾಯಿ ದುಡ್ಡು ಹಾಕ್ತೇನೆ ಅನ್ನೋದು, ವೃದ್ಧಾಪ್ಯ ಪಿಂಚಣಿ 2500 ರೂಪಾಯಿಯನ್ನು ಹಾಕ್ತೇನೆ ಅನ್ನೋದು, ಬರೀ ಇಂತಹ ವಾದಗಳೇ. ಈಗ ಹಿಂದೂ ಓಟುಗಳಿಗಾಗಿ ಪೂಜಾರಿಗಳಿಗೆ ಮಾಸಾಶಯ ಬೇರೆ ಕೊಡ್ತಾರಂತೆ ಕೇಜ್ರಿವಾಲ್. ಇಷ್ಟು ದಿವಸ ಇಲ್ಲದೆ ಇರುವ ಹಿಂದೂ ಪ್ರೇಮ ದಿಢೀರಂತ ಜಾಗೃತಗೊಂಡು ಬಿಟ್ಟಿದೆ ಕೇಜ್ರಿವಾಲ್ರಲ್ಲಿ. ಬಿಜೆಪಿ ಅವರು ಇನ್ನೂ ತಮ್ಮ ಬತ್ತಳಿಕೆನಲ್ಲಿರುವ ಶಸ್ತ್ರಾಸ್ತ್ರಗಳನ್ನ ಜಳಪಿಸೋದಕ್ಕೆ ಶುರು ಮಾಡಿಲ್ಲ. ಈಗಲೇ ರಣಾಂಗಣ ಪೈಪೋಟಿ ನೇರ ನೇರ ಇದೆ. ಸ್ನೇಹಿತರೆ, ನಿಮ್ಗೆ ಸರ್ವೆ ರಿಪೋರ್ಟ್ ತೋರಿಸ್ಬಿಡ್ತೇನೆ. ಆಮ್ ಆದ್ಮಿ ಪಕ್ಷಕ್ಕೆ ಫಲೋಡಿ ಸಟ್ಟಾ ಬಜಾರ್ ಸರ್ವೆ ಪ್ರಕಾರ ಆಮ್ ಆದ್ಮಿ ಪಕ್ಷ 30ರಿಂದ 40 ಸೀಟ್ಗಳನ್ನು ಗೆಲ್ಲೋ ಚಾನ್ಸಸ್ ಇದೆ ಅಂತ ಸಟ್ಟಾ ಬಜಾರ್ ಹೇಳ್ತಾ ಇದ್ರೆ, ಬಿಜೆಪಿಗೆ 25ರಿಂದ 35 ಸೀಟ್ಗಳು ಬರುತ್ತೆ ಅಂತ ಭವಿಷ್ಯ ನುಡಿತಾ ಇದೆ. ಕಾಂಗ್ರೆಸ್ಗೆ ಕೇವಲ 3 ಸೀಟ್ಗಳು ಅಂತ ಹೇಳ್ತಾ ಇದೆ. ಇನ್ನು ಬಿಜೆಪಿ ಮೋದಿ ಅವರನ್ನ ಕಣಕ್ಕಿಳಿಸಿಲ್ಲ ಪ್ರಚಾರಕ್ಕೆ. ಇನ್ನು ತನ್ನ ಮ್ಯಾನಿಫೆಸ್ಟೋ, ಚುನಾವಣಾ ಪ್ರಣಾಳಿಕೆಯನ್ನೇ ಬಿಡುಗಡೆ ಮಾಡಿಲ್ಲ. ಈಗಲೇ ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷದ ವಿರುದ್ಧ ನೇರ ನೇರ ಹಣಾಹಣಿ ಕಾಣಿಸ್ತಾ ಇದೆ ಅಂದ್ರೆ, ಮೋದಿ ಅವರು ಸೇರಿದಂತೆ ಬಿಜೆಪಿಯ ಮುಖ್ಯಮಂತ್ರಿಗಳು ಅಖಾಡಕ್ಕಿಳಿದು ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು ಅಂದ್ರೆ ಚಿತ್ರಣವೇ ಸಂಪೂರ್ಣ ಉಲ್ಟಾ ಪಲ್ಟಾ ಆಗುವ ಎಲ್ಲ ಚಾನ್ಸಸ್ ಇದೆ. ಕೇಜ್ರಿವಾಲ್ ರ ಕತೆ ಗೋವಿಂದ ಗೋವಿಂದ. ಬಿಜೆಪಿಯ ಸಾಮರ್ಥ್ಯ 35ರಿಂದ 45 ತಲುಪಿದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ನಾವು ಸಟ್ಟಾ ಬಜಾರ್ ಸರ್ವೆಗೆ ಯಾಕಿಷ್ಟು ಪ್ರಾಮುಖ್ಯತೆ ಕೊಡ್ತೀವಪ್ಪ ಅಂದ್ರೆ, ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಏನ್ ಪ್ರಿಡಿಕ್ಷನ್ ಮಾಡಿತ್ತು ಅದು ಅಕ್ಯುರೇಟ್ ಆಗಿತ್ತು.
ಆಲ್ಮೋಸ್ಟ್ ಆಲ್ ಅದೇ ಸಂಖ್ಯೆನಲ್ಲೇ ಸೀಟ್ಗಳು ಬಂದಿತ್ತು ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ. ಈ ಬಾರಿ ಡೆಲ್ಲಿನಲ್ಲಿ ತ್ರಿಕೋನ ಸ್ಪರ್ಧೆ ನಡೀತಾ ಇದೆ, Congress versus Aam Aadmi Party versus BJP. ಮೊದಲೆಲ್ಲ ಏನಾಗ್ತಾ ಇತ್ತು, 2013, 15, 20ಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಬಿಜೆಪಿ ಮತ್ತು ಆಮ್ ಆದ್ಮಿ ಪಕ್ಷದ ನಡುವೆನೆ ಸ್ಪರ್ಧೆ ನಡೀತಾ ಇತ್ತು. ಕಾಂಗ್ರೆಸ್ನವರು ನ್ಯೂಟ್ರಲ್ ಆಗ್ಬಿಡ್ತಾ ಇದ್ರು, ಯಾಕಂದ್ರೆ ವೋಟ್ ಡಿವೈಡ್ ಆಗ್ಬಿಡುತ್ತೆ, ಆದ್ರಿಂದ ಬಿಜೆಪಿಗೆ ಅನುಕೂಲ ಆಗುತ್ತೆ ಅಂತ. ಕೇವಲ ಬಿಜೆಪಿನ ಸೋಲಿಸಬೇಕು ಅನ್ನೋ ಒಂದೇ ಉದ್ದೇಶದಿಂದ ಡಮ್ಮಿ ಕ್ಯಾಂಡಿಡೇಟ್ಸ್ ನ ಹಾಕ್ತಾ ಇದ್ರು ಕಾಂಗ್ರೆಸ್ನವರು. ಆದ್ರೆ ಈ ಬಾರಿ ಚಿತ್ರಣ ಸಂಪೂರ್ಣ ಚೇಂಜ್ ಆಗೋಗಿದೆ. ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಕೇಜ್ರಿವಾಲ್ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲೇ ಕಾಂಗ್ರೆಸ್ ತಮ್ಮ ಮಾಜಿ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಅವರ ಮಗನನ್ನೇ ಕಣಕ್ಕಿಳಿಸಿದೆ. ಸ್ಪಷ್ಟ ಕಾಂಗ್ರೆಸ್ ಈ ಚುನಾವಣೆನ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಬಿಜೆಪಿಗೆ ಅಧಿಕಾರ ಸಿಗೋದನ್ನು ತಪ್ಪಿಸೋದಕ್ಕೆ ಹೋದ್ರೆ ಸ್ಥಳೀಯ ಪಕ್ಷಗಳು ನಮ್ಮನ್ನೇ ನುಂಗಿ ಹಾಕಿ ಬಿಡ್ತವೆ. ಇದು ಮಹಾರಾಷ್ಟ್ರದಲ್ಲಾಗಿದೆ, ಜಾರ್ಖಂಡ್ ನಲ್ಲಾಗಿದೆ, ವೆಸ್ಟ್ ಬೆಂಗಾಲು, ಬಿಹಾರದಲ್ಲೂ ಆಗಿದೆ. ದಿಲ್ಲಿನೂ ಕಳೆದುಕೊಳ್ಳುವ ಭಯ ಕಾಂಗ್ರೆಸ್ಗೆ ಕಾಡ್ತಾ ಇದೆ. ಹಾಗಾಗಿ ಹೇಳಿದ್ದು, ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ಆಯ ಅನ್ನುವಂತೆ ಬಿಜೆಪಿ ಗೆದ್ದು ಬೀಗಿದ್ರು ಯಾವುದೇ ಆಶ್ಚರ್ಯಗಳಿಲ್ಲ. ಈ ಕ್ಷಣಕ್ಕೇನಾದ್ರೂ ಎಲೆಕ್ಷನ್ ಆದ್ರೆ ಸಟ್ಟಾ ಬಜಾರ್ ಸರ್ವೆ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ರ ಆಮ್ ಆದ್ಮಿ ಪಕ್ಷ ಸರಳ ಬಹುಮತ ಪಡೆದು ಸರ್ಕಾರ ಏನೋ ರಚನೆ ಮಾಡುತ್ತೆ. ಆದರೆ ಎಲೆಕ್ಷನ್ಗೆ ಇನ್ನು 15 ದಿವಸ ಟೈಮ್ ಇದೆ. ಬಿಜೆಪಿ ಅವರು ಫುಲ್ ಫ್ಲೆಡ್ಜ್ ಇಂದ ಇನ್ನು ಎಲೆಕ್ಷನ್ ರಣಕಣಕ್ಕೆ ಇಳಿದಿಲ್ಲ, ಮ್ಯಾನಿಫೆಸ್ಟೋ ಇನ್ನೂ ಅನೌನ್ಸ್ ಮಾಡಿಲ್ಲ. ಪ್ರಣಾಳಿಕೆ ಬಂದ್ರೆ ಬಿಜೆಪಿ ಅವರು ಏನಾದ್ರೂ ಫ್ರೀ ಬೀಸ್ ನ ಕೊಟ್ರು ಅಂದ್ರೆ, ಉದಾಹರಣೆ ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬಹನಾ ಅನ್ನೋ ಯೋಜನೆ ತಂದಿದ್ರು, ಸೂಪರ್ ಡೂಪರ್ ಹಿಟ್ ಆಯ್ತು. ಇಂಡಿ ಮೈತ್ರಿಕೂಟ ಹೇಳ ಹೆಸರಿಲ್ಲದಂತೆ ನಾಮಾವಶೇಷ ಆಯ್ತು ಮಹಾರಾಷ್ಟ್ರದಲ್ಲಿ. ಅದೇ ರೀತಿಯ ಯೋಜನೆನ ತರೋ ಪ್ಲಾನ್ ಇದೆ ಡೆಲ್ಲಿನಲ್ಲಿ. ಅದಾದ್ರೆ ಕೇಜ್ರಿವಾಲ್ ಕತೆ ಮುಗಿದಂತೆನೆ ಸರಿ. ಕೇಜ್ರಿವಾಲ್ 12-13 ವರ್ಷದಿಂದ ಮುಖ್ಯಮಂತ್ರಿ ಆಗಿದ್ದವರು. ಸಹಜವಾಗಿ ಆಮ್ ಆದ್ಮಿ ಪಕ್ಷದ ವಿರುದ್ಧ ಆಂಟಿ ಇನ್ಕಂಬೆನ್ಸಿ ಇದೆ. ಇವರೇ ಕೊಟ್ಟಂತಹ ಪ್ರಮಾಣ ಆಣೆಗಳನ್ನ ಒಂದನ್ನೂ ನೆರವೇರಿಸೋದಕ್ಕೆ ಆಗಿಲ್ಲ ಕೇಜ್ರಿವಾಲ್ ಕೈಲಿ. ಡೆಲ್ಲಿನ ಲಂಡನ್ ಮಾಡ್ತೀನಿ ಎಂದಿದ್ರು, ಆಯ್ತಾ? ಯಮುನಾ ನದಿನ ಸ್ವಚ್ಛ ಮಾಡ್ತೀನಿ ಎಂದಿದ್ರು, ಆಯ್ತಾ? ಕೇಜ್ರಿವಾಲ್ ಮಾಡಿದಂತಹ ಎಲ್ಲ ಆಣೆ ಪ್ರಮಾಣಗಳು ಸುಳ್ಳು ಅಂತ ಸಾಬೀತಾಗಿದೆ. ಬಿಜೆಪಿ ಅವರಂತೂ ಹಸಿದು ಕೂತಿದ್ದಾರೆ. 27 ವರ್ಷಗಳಿಂದ ದಿಲ್ಲಿ ಗದ್ದುಗೆ ಹಿಡಿಬೇಕು ಹಿಡಿಬೇಕು ಅಂತ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಸಕ್ಸಸ್ ಆಗ್ತಾ ಇಲ್ಲ. ಆದ್ರೆ ಈ ಬಾರಿ ಎಲ್ಲ ರೀತಿಯ ಅನುಕೂಲಕರ ವಾತಾವರಣಗಳು ಬಿಜೆಪಿಯ ಪರವಾಗೇ ಇದೆ. ನಾನೀಗಾಗ್ಲೇ ಹೇಳ್ದೆ, ಕೇಜ್ರಿವಾಲ್ ರಂತೂ ತನ್ನ ಬತ್ತಳಿಕೆನಲ್ಲಿದ್ದ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಆಲ್ರೆಡಿ ಜಳಪಿಸಿದ್ದಾರೆ. ಹಾಗಾಗಿ ಕೇಜ್ರಿವಾಲ್ರ ಬತ್ತಳಿಕೆನಲ್ಲಿ ಶಸ್ತ್ರಾಸ್ತ್ರಗಳು ಈಗ ಖಾಲಿಯಾಗಿದೆ. ಅದಕ್ಕೆ ನಾನು ಹೇಳಿದ್ದು, ಬಿಜೆಪಿ ಇನ್ನು ಯಾವುದೇ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿಲ್ಲ, ಭರವಸೆಗಳನ್ನು ಕೊಟ್ಟಿಲ್ಲ. ಈಗಲೇ ಸಟ್ಟಾ ಬಜಾರ್ ಸರ್ವೆ 25ರಿಂದ 35 ಸೀಟ್ ತೋರಿಸ್ತಾ ಇದೆ. ಆಮ್ ಆದ್ಮಿ ಪಕ್ಷ ಮತ್ತು ಬಿಜೆಪಿಗೆ ಕೇವಲ 10 ಸೀಟ್ಗಳ ಅಂತರ ಇದೆ ಅಂದ್ರೆ, ಪೂರ್ತಿ ಪ್ರಮಾಣದಲ್ಲಿ ರಣರಂಗಕ್ಕೆ ಬಿಜೆಪಿ ಇಳಿದಾಗ ಪರಿಣಾಮ ಉಲ್ಟಾ ಆದೇ ಆಗತ್ತೆ. ಡೆಲ್ಲಿಯಲ್ಲಿ ದೊಡ್ಡ ದೊಡ್ಡ ಸ್ಲಮ್ಗಳಿದಾವೆ. ಆ ಸ್ಲಮ್ ನಲ್ಲಿ ಸಾಕಷ್ಟು ಸಂಖ್ಯೆಯ ಮತದಾರರಿದ್ದಾರೆ, ಆಮ್ ಆದ್ಮಿ ಪಕ್ಷದ ಪರವಾಗಿ ವೋಟ್ ಮಾಡುವಂತವ್ರು. ಇಷ್ಟು ದಿವಸ ಏನಾಗಿತ್ತು, ಬರೀ ಸುಳ್ಳು ಭರವಸೆಗಳನ್ನ ಕೊಟ್ಟು ಕೇಜ್ರಿವಾಲ್ ಸ್ಲಮ್ ನಲ್ಲಿ ವಾಸ ಮಾಡುವವರನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ರು, ಅವರಿಗಾಗಿ ಏನೂ ಮಾಡಿರ್ಲಿಲ್ಲ. ಆದ್ರೆ ಮೋದಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ನಾನೇ ರಿಪೋರ್ಟ್ ಮಾಡಿದ್ದೆ, ಈಗಾಗ್ಲೇ ಮೋದಿ ಅವರು ಡೆಲ್ಲಿನಲ್ಲಿ 1600ಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಾಣ ಮಾಡಿ ಅದರ ಕೀಲಿ ಕೈನ ಫಲಾನುಭವಿಗಳಿಗೆ ವಿತರಣೆ ಮಾಡಿದ್ದಾರೆ. ಇನ್ನೊಂದ್ ಕಡೆ ಕೇಜ್ರಿವಾಲ್ರು ಕೋವಿಡ್ ನಂತಹ ಸಂಕಷ್ಟದ ಸಮಯದಲ್ಲಿ ಶೀಶ್ ಮಹಲ್ ನಂತಹ ಅರಮನೆ ಕಟ್ಟೋದ್ರಲ್ಲಿ ತೊಡಗಿದ್ರು ನೋಡಿ. ಆಮ್ ಆದ್ಮಿ ಅಂದ್ರೆ ಏನರ್ಥ ಕನ್ನಡದಲ್ಲಿ? ಸಾಮಾನ್ಯ ವ್ಯಕ್ತಿ ಅಂತ. ಪಾರ್ಟಿ ಹೆಸರು ಸಾಮಾನ್ಯ ಅಂತ ಇಟ್ಕೊಂಡು ಕೇಜ್ರಿ ನಡೆಸ್ತಾ ಇರ್ತಕ್ಕಂಥ ಜೀವನ ಇದೆಯಲ್ಲ, ಅದು ಅಸಾಮಾನ್ಯ ಲೈಫ್ ಸ್ಟೈಲ್. ಹೊರಗೆಲ್ಲ ತಳುಕು, ಒಳಗೆಲ್ಲ ಉಳುಕು ಅನ್ನುವಂತೆ XX size ನ ಶರ್ಟ್ ಹಾಕಿ, ಹವಾಯಿ ಚಪ್ಲಿ ಹಾಕಿ ಹೊರಗಡೆಗೆ ಕೇಜ್ರಿವಾಲ್ ತೋರಿಸಿಕೊಳ್ಳುವ ವ್ಯಕ್ತಿತ್ವನೇ ಬೇರೆ. ಶೀಶ್ ಮಹಲ್ ಒಳಗೆ ಎಂಟ್ರಿ ಆದಾಗ ಕೇಜ್ರಿವಾಲ್ ರ ಲೈಫ್ ಸ್ಟೈಲೇ ಬೇರೆ. ಇದನ್ನೇ ಈಗ ಡಿಲ್ಲಿ ಜನ ಅರ್ಥ ಮಾಡಿಕೊಂಡಾಗಿದೆ. ದೊಡ್ಡ ವೋಟ್ ಬ್ಯಾಂಕ್ ಆಗಿದ್ದ ಸ್ಲಮ್ನ ಜನರ ವೋಟ್ ಅನ್ನ ಬಿಜೆಪಿ ಈಗ ಕಸಿತಾ ಇದೆ ಕೇಜ್ರಿವಾಲ್ ರಿಂದ. ಒಟ್ಟು 70 ಸೀಟ್ಗಳು ಬರುತ್ತೆ ಡೆಲ್ಲಿನಲ್ಲಿ. ಅಧಿಕಾರಕ್ಕೆ ಬೇಕಾಗಿರೋದು 36. ಶೀಶ್ ಮಹಲ್ ಅನ್ನೋ ವಿಚಾರ ಈಗ ಆಲ್ರೆಡಿ ದೊಡ್ಡ ಚುನಾವಣಾ ವಿಷಯ ಆಗಿದೆ ಡೆಲ್ಲಿನಲ್ಲಿ. ಏನ್ ಹೇಳಿ ಅಧಿಕಾರಕ್ಕೆ ಬಂದ್ರು ಕೇಜ್ರಿವಾಲ್? ನಾನು 3-4 ಬೆಡ್ರೂಮ್ಗಿಂತ ದೊಡ್ಡ ಮನೆಯಲ್ಲಿ ವಾಸ ಮಾಡೋದಿಲ್ಲ, ಕೆಂಪು ದೀಪದ ಕಾರ್ನ ಬಳಸೋದಿಲ್ಲ, ನನಗೆ ಸೆಕ್ಯೂರಿಟಿ ಬೇಕಿಲ್ಲ, ವಿಲಾಸಿ ಜೀವನ ನಡೆಸೋದಿಲ್ಲ, ಏನೆಲ್ಲ ವಾದ ಮಾಡಿದ್ರು ಅವೆಲ್ಲ ಸುಳ್ಳು, ಟುಸ್ ಪಟಾಕಿ ಅಂತ ಸಾಬೀತಾಗೋಗಿದೆ. ಈ ವ್ಯಕ್ತಿ ಆಮ್ ಆದ್ಮಿ ಅಲ್ಲ, ಖಾಸ್ ಆದ್ಮಿ ಅನ್ನೋದು ಡಿಲ್ಲಿಯ ಜನಕ್ಕೆ ಈಗ ಅರ್ಥ ಆಗೋಗ್ಬಿಟ್ಟಿದೆ. ನಾನು IIT ನಲ್ಲಿ ಓದಿರೋನು ಅಂತ ಜಂಬ ಕೊಚ್ಚಿಕೊಳ್ಳೋ ಕೇಜ್ರಿವಾಲ್ ಮಾಡಿದ ಹಗರಣ ಆದ್ರೂ ಎಂತದ್ದು? ಸಾರಾಯಿ ಹಗರಣ ರೀ. ನಾಚಿಕೆ ಆಗಬೇಕು ಈ ವ್ಯಕ್ತಿಗೆ. ಇವರ ಸಂಪುಟದ ಸಹೋದ್ಯೋಗಿಗಳೇ ಜೈಲಿಗೆ ಹೋಗಿ ಬಂದ್ರು, ಖುದ್ದು ತಾನೇ ಜೈಲುವಾಸ ಅನುಭವಿಸುವಂತಾಯ್ತು. ಕೇಜ್ರಿವಾಲ್ ಎಂತ ವ್ಯಕ್ತಿಯಪ್ಪ ಅಂದ್ರೆ, ಅಣ್ಣಾ ಹಜಾರೆ ಅವರ ಆಂದೋಲನನ ಹೈಜಾಕ್ ಮಾಡಿ ಭ್ರಷ್ಟಾಚಾರನ ಹೋಗಲಾಡಿಸ್ತೀನಿ ಅಂತ ಅಧಿಕಾರಕ್ಕೆ ಬಂದು ದೊಡ್ಡ ಭ್ರಷ್ಟರಾಗ್ಬಿಟ್ಟಿದ್ದಾರೆ ನೋಡಿ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.